Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ರಸಂ ಮಾಡೋದು, ಲೆಮನ್ ರಸಂ ಮಾಡೋದು ನಾನು ತೋರಿಸ್ಕೊಡ್ತಾಯಿದ್ದೀನಿ. ನೋಡಿ, ಇಲ್ಲಿರುವಂತಹ ಇಂಗ್ರೀಡಿಯೆಂಟ್ಸ್ ಮಾತ್ರನೇ ಬೇಕಾಗಿರುವಂಥದ್ದು ಕಾಣಿಸ್ತಾ ಇದೆ ಅನಿಸುತ್ತೆ. ಈ ಇಂಗ್ರೀಡಿಯೆಂಟ್ಸಿಂದ ನಾವು ಲೆಮನ್ ರಸಂ ಮಾಡೋದನ್ನು ತೋರಿಸ್ಕೊಡ್ತಾಯಿದ್ದೀನಿ. ಇದನ್ನು ರೈಸ್ಗೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಈ ಲೆಮನ್ ರಸಂ ತಿಂದರೆ ಗ್ಯಾಸ್ಟ್ರಿಕ್ ಇರೋರಿಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ತೊಲಗಿಬಿಡುತ್ತೆ. ಮತ್ತು 15 ದಿನಕ್ಕೊಂದು ಸಲ ಈ ರೀತಿ ರಸಂ ಮಾಡಿಕೊಂಡು ರೈಸಲ್ಲಿ ತಿಂತಾ ಬಂದರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರಲ್ಲ. ಮೋಷನ್ ಆಗದೆ ಇರುವಂಥವ್ರಿಗೂ ಮೋಷನ್ ಕೂಡ ನೀಟಾಗಿ ಆಗುತ್ತೆ ಫ್ರೆಂಡ್ಸ್. ಈಗ ಲೆಮನ್ ರಸಂ ಮಾಡೋದನ್ನು ನಾನು ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ ಹೇಗಂತ. ನೋಡಿ ಫ್ರೆಂಡ್ಸ್, ಈ ಗ್ಲಾಸಲ್ಲಿ 2 ಗ್ಲಾಸ್ ನೀರನ್ನು ತೆಗೆದುಕೊಂಡಿದ್ದೀನಿ ಚೆಂಬಲ್ಲಿ. ನೋಡಿ, ಈ ಥರ ದೊಡ್ಡ ಗ್ಲಾಸು. ಅದಕ್ಕೆ ಒಂದು ಗ್ಲಾಸ್ಗೆ ಒಂದು ನಿಂಬೆಹಣ್ಣನ್ನು ನಾವು ಹಾಕ್ಕೋಬೇಕಾಗತ್ತೆ. ಅದಕ್ಕೆ 2 ನಿಂಬೆಹಣ್ಣು, 2 ಗ್ಲಾಸ್ ನೀರಿಗೆ 2 ನಿಂಬೆಹಣ್ಣನ್ನು ನಾನು ತೆಗೆದುಕೊಂಡಿದ್ದೀನಿ. ಇದನ್ನು ರಸ ಹಿಂಡ್ಕೊಂಬಿಡೋಣ ಎಲ್ಲನೂ ಕೂಡ ಒಂದು ಬೌಲ್ಗೆ. ಮೊದಲು ಸ್ಟವ್ ಹಚ್ಕೊಂಡು ಒಂದು ಪಾತ್ರೆ ಇಟ್ಕೊಳ್ಳೋಣ. ಅದರೊಳಕ್ಕೆ ನಾವು ಒಂದು 3 ಸ್ಪೂನಷ್ಟು ಆಯಿಲನ್ನು ಹಾಕೋಣ. ಈಗ ಸ್ವಲ್ಪ ಸಾಸಿವೆ ಹಾಕೋಣ. ಈಗ ನೋಡಿ, ಉದ್ದಿನಬೇಳೆ ಒಂದಿಷ್ಟು, ಕಡಲೆಬೇಳೆ ಒಂದಿಷ್ಟು, ಇದು ಉದ್ದಿನಬೇಳೆ, ಕಡಲೆಬೇಳೆ ಒಂದು 2-3 ಜಜ್ಜಿದ ಬೆಳ್ಳುಳ್ಳಿ, ಸ್ವಲ್ಪ ಮೆಂತ್ಯಕಾಳು, ಸ್ವಲ್ಪ ನೋಡಿ ಇಷ್ಟು ಒಂದು ಅರ್ಧ ಸ್ಪೂನಷ್ಟು ಮೆಣಸು, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು 3 ಒಣಮೆಣಸಿನ್ಕಾಯಿ. ಇಷ್ಟನ್ನು ನಾನು ಈಗ ಪಾತ್ರೆಗೆ ಹಾಕ್ತಾಯಿದ್ದೀನಿ. ಇಷ್ಟನ್ನು ಫ್ರೈ ಮಾಡೋಣ. ಈಗ ಅದರ ಜೊತೆಗೆ ನೋಡಿ, ಈರುಳ್ಳಿ, ಒಂದು ದೊಡ್ಡ ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡಿಟ್ಕೊಂಡಿರೋದು ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇದು ಕೂಡ ಫ್ರೈ ಮಾಡೋಣ. ಈಗ ಸ್ವಲ್ಪ ಅರಿಶಿನ ಪುಡಿ ಒಂದು 1/4 ಸ್ಪೂನಷ್ಟು ಸೇರಿಸ್ತಾ ಇದ್ದೀನಿ. ಈಗ ನಾವು ತೆಗೆದಿಟ್ಕೊಂಡಿರೋದಂತಹ 2 ಗ್ಲಾಸ್ ನೀರನ್ನು ಹಾಕ್ಬಿಡ್ತಾ ಇದ್ದೀನಿ.
ಈಗ ಅದಕ್ಕೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಅದರ ಜೊತೆಗೆ ನೋಡಿ, ರಸದ ಪುಡಿ ಮನೇಲಿ ಮಾಡಿರುವಂಥದ್ದು. ನಿಮಗೆ ಬೇಕಂದರೆ ಅಂಗಡಿನಲ್ಲಿ ಸಿಗತ್ತೆ ರಸದ ಪುಡಿ, ಆ ಪುಡಿನ ಬೇಕಂದರೆ ಸೇರಿಸ್ಬೋದು. ನಾನು 1.5 ಸ್ಪೂನಷ್ಟು ರಸದ ಪುಡಿನ ತೆಗೆದುಕೊಂಡಿದ್ದೀನಿ, ಅದನ್ನು ಸೇರಿಸ್ತಾ ಇದ್ದೀನಿ. ಈಗ ಎಲ್ಲನೂ ಕೂಡ ನಾವು ಒಂದು 5 ನಿಮಿಷ ಕುದಿಸೋಣ. ಕುದಿ ಬರಲಿ. ನೋಡಿ, ಕುದಿ ಬಂದಿದೆ. ಕುದಿ ಬಂದಾದಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕೋಣ. ಹೀಗೆ ಒಂದು 5 ನಿಮಿಷ ಕುದಿಬೇಕು ಫ್ರೆಂಡ್ಸ್. 5 ನಿಮಿಷ ಕುದಿಸಿದ್ದಾಯಿತು. ಈಗ ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಈಗ ಸ್ಟವ್ ಆಫ್ ಮಾಡಿ ನೋಡಿ, ಲೆಮನ್ ರಸ ನಾವು ಹಿಂಡ್ಕೊಂಡಿದ್ವಲ್ಲ 2 ಲೆಮನ್ದು, ಅದನ್ನು ಹಾಕಿ ನಾನು ನೀಟಾಗಿ ಕಲಿಸ್ತಾ ಇದ್ದೀನಿ. ಕಲಿಸ್ಬಿಟ್ಟು ಪ್ಲೇಟನ್ನು ಮುಚ್ಚೋಣ 1 ನಿಮಿಷ. ರಸಮನ್ನು ಸರ್ವಿಂಗ್ ಬೌಲ್ಗೆ ತಗೊಂಬಿಡೋಣ ಎಲ್ಲ. ಲೆಮನ್ ರಸಮ್ ರೆಡಿ ಆಯಿತು ನೋಡಿ ಫ್ರೆಂಡ್ಸ್. ಈ ರೀತಿ ತೇಲ್ತಾ ಇರಬೇಕು ಎಲ್ಲನೂ. ನೋಡಿ, ಜೀರಿಗೆ ಮೆಣಸು ಎಲ್ಲ ತೇಲ್ತಾ ಇದೆ. ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್ ಲೆಮನ್ ರಸಮ್. ಇದು ರೈಸ್ಗೆ ಮಾತ್ರ ತುಂಬಾ ಟೇಸ್ಟಿ ಟೇಸ್ಟಿ ಫ್ರೆಂಡ್ಸ್. 10 ನಿಮಿಷದಲ್ಲಿ, 10 ನಿಮಿಷನೂ ಇಲ್ಲ ಫ್ರೆಂಡ್ಸ್, ನಾನು ಮಾಡಿರೋದು 4 ನಿಮಿಷ, 4 ನಿಮಿಷದಲ್ಲಿ ಆಗೋಗುತ್ತೆ. ಈ ರೀತಿ ರಸಮ್ ಮಾಡ್ಕೊಂಡು ತಿನ್ನಿ, ರೈಸ್ಗೆ ತುಂಬಾ ಒಳ್ಳೆಯದು, ಜೀರ್ಣಶಕ್ತಿ ರಸಮು. Thank you friends, thank you very much. ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you. ನೋಡಿ ಫ್ರೆಂಡ್ಸ್, ರಸಮ್ ಮಾಡೋದು ಮಧ್ಯೆ ತರಕಾರಿ ಬಂತು. ನಾನು ಸ್ಟವನ್ನು ಸ್ವಲ್ಪ ಆಫ್ ಮಾಡಿಬಿಟ್ಟು ಓಡೋದೆ ತರಕಾರಿಗೆ. ತರಕಾರಿ ಮನೆ ಹತ್ರನೇ ಬರುತ್ತೆ ನೋಡಿ. ಹುರುಳಿಕಾಯಿ 1/4 kg 20, carrot ನೋಡಿ ಒಳ್ಳೆ ಫ್ರೆಶ್ ಆಗಿರೋ ತರಕಾರಿ, ಇದು ಅಷ್ಟೇ ಅರ್ಧ kg 30. ಇದು ಬಂದು ಅರ್ಧ kg 30 ಗೋರಿಕಾಯಿನೂ, ಮತ್ತು ಹಾಗಲಕಾಯಿ ಅರ್ಧ kg 20. ನೋಡಿ ಮೂಲಂಗಿ ಅರ್ಧ kg 20, tomato 2 kg 30 friends. ಎಷ್ಟು ಚೆನ್ನಾಗಿದೆ ನೋಡಿ ಟೊಮೆಟೊ ಕೂಡ, ಫ್ರೆಶ್ ತರಕಾರಿ ಮನೆ ಹತ್ರ ಬಂದಿದ್ದು. ಮನೆ ಹತ್ರ ಯಾವಾಗಲೂ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ಫ್ರೆಶ್ ಆಗಿರೋ ಐಟಮ್ ಹಾಕ್ಕೊಂಬರ್ತಾರೆ ಒಬ್ಬರು ಗಾಡಿನಲ್ಲಿ ತಳ್ಕೊಂಡು, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ತರಕಾರಿ ಬೇಸಿಗೆ ಅಲ್ವಾ, ತುಂಬ ಚೆನ್ನಾಗಿರುತ್ತೆ.